ವಂದೇ ಭಾರತ್ ಎಕ್ಸ್ಪ್ರೆಸ್ಗೆ ಇಂದು ಪ್ರಧಾನಿ ನರೇಂದ್ರ ಮೋದಿ ಅವರು ಈಗಾಗಲೇ ಚಾಲನೆ ಕೊಟ್ಟಿರುವಂಥದ್ದು. ಸೊ ಬಹಳಷ್ಟು ಸ್ಪೆಷಾಲಿಟಿ ಹೊಂದಿರುವಂತಹ ವಂದೇ ಭಾರತ್ ಎಕ್ಸ್ಪ್ರೆಸ್ ಅಂದರೆ ಸಾಕಷ್ಟು ವೇಗದಲ್ಲಿ ತಮ್ಮ ಏನೋ ಸ್ಥಳವನ್ನು ಜನರಿಗೆ ಯಾವ ಕಡೆ ಹೋಗಬೇಕು ಅದನ್ನು ಕ್ವಿಕ್ಕಾಗಿ ಏನು ರೀಚ್ ಮಾಡುವಂತಹ ಒಂದು ಉದ್ದೇಶದಿಂದ ಈ ಏನು ರೈಲನ್ನು ಪ್ರಾರಂಭ ಮಾಡಲಾಗಿರುವಂಥದ್ದು. ಇಲ್ಲಿ ಈ ರೈಲಲ್ಲಿ ಸಾಕಷ್ಟು ಒಂದು ವಿಶೇಷತೆ ಇದೆ. ಸೊ ಇದರ ಬಗ್ಗೆ ಎಲ್ಲ ಮಾತಾಡಲಿಕ್ಕೆ ನಮ್ಮ ಜೊತೆಗೆ ಸಂಸದರಾದಂತಹ ನಳಿನ್ ಕುಮಾರ್ ಕಟೀಲ್ ಅವರಿದ್ದಾರೆ, ಅವ್ರ ಜೊತೆ ನೇರವಾಗಿ ಮಾತಾಡುವ. ಸರ್, ಈಗ ಈ ರೈಲಿನ ಸ್ಪೆಷಾಲಿಟಿ ಏನು ಮತ್ತು ಎಷ್ಟು ವರ್ಷದಿಂದ ಇದು ಕನಸಿನ ಕೂಸು ಸರ್? ಆ್ಯಕ್ಚುಲಿ
ನೋಡಿ, ವಂದೇ ಭಾರತ್ ಟ್ರೈನನ್ನು ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರ ಕನಸಿನ ಯೋಜನೆ. ಎರಡು ವರ್ಷದ ಹಿಂದೆ ವಂದೇ ಭಾರತ್ ಪ್ರಾರಂಭ ಆದಾಗ ಮಂಗಳೂರಿನ ಜನತೆ ಬೇಡಿಕೆ ಇತ್ತು, ಮಂಗಳೂರಿಗೊಂದು ವಂದೇ ಭಾರತ್ ಬರಬೇಕು. ಆಗಿಂದ ಬೇಡಿಕೆಯನ್ನು ಇಟ್ಟಿದ್ದೆ, ನಾವು ಮಂಗಳೂರು ಬೆಂಗಳೂರು ಹೊರಡಿಸಬೇಕು ಅಂತ ಹೇಳುವಂಥದ್ದಿತ್ತು. ಆದರೆ ಎಲೆಕ್ಟ್ರಿಫಿಕೇಷನ್ ಸಮಸ್ಯೆಯಿಂದ ಅದು ಬಾಕಿಯಾಗಿದೆ. ಮತ್ತು ನಾನು ತಿರುವನಂತಪುರ ಕಾಸರಗೋಡನ್ನು ಎಕ್ಸ್ಟೆನ್ಷನ್ ಮಾಡಿ ಅಂತ ಕೇಳಿದ್ದೆ. ಆದರೆ ಮತ್ತು ಅದರ ಜೊತೆಗೆ ಮಂಗಳೂರು ಗೋವಾ ಕೇಳಿತ್ತು. ಇವತ್ತು ಈ ದೇಶದ ರೈಲ್ವೆ ಸಚಿವರು ವೈಷ್ಣವ್ ದೇವ್ ಅವರು ಮತ್ತು ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಮಂಗಳೂರಿಂದ ಮಡ್ಗಾಂವ್ ಕೊಡತಕ್ಕಂಥ ಪ್ರಯತ್ನ ಆಗಿದೆ. ಇದೊಂದು ಐತಿಹಾಸಿಕ ದಿನ. ಮೊದಲ ವಂದೇ ಭಾರತ್ ಇವತ್ತು ಮಂಗಳೂರಿಂದ ಮಡ್ಗಾಂವ್ಗೆ ಹೋಗ್ತಾ ಇದೆ.
ಸರ್, ಈ ರೈಲ್ನ ಸ್ಪೆಷಾಲಿಟಿ ಏನು ಸರ್? ಜನರು ಇಷ್ಟು ಕ್ಷಣದಲ್ಲಿ ತಮ್ಮ ಗುರಿಯನ್ನು ತಲುಪುವುದು ಇಲ್ಲಿಗೆ?
ನೋಡಿ, ಇದು ಒಂದು ವೇಗ. ಇವತ್ತು ಏಳು ಗಂಟೆ ಆರು ಗಂಟೆ ಬೇಕಾಗಿರ್ತಕ್ಕಂಥ ಮಡ್ಗಾಂವ್ಗೆ ನಾಲ್ಕೂವರೆ ಗಂಟೆಯಲ್ಲಿ ಟ್ರೈನಲ್ಲಿ ಹೋಗ್ಬೋದು. ಎರಡನೇ ಪೂರ್ಣ ವ್ಯವಸ್ಥೆಗಳು, ಯಾಕಂದರೆ ರಾಜಧಾನಿ ತುರಂತ ಏನು ಎಕ್ಸ್ಪ್ರೆಸ್ಗಳಿದ್ದಾವೆ ಅದರಲ್ಲಿರ್ತಕ್ಕಂಥ ಪೂರ್ಣ ವ್ಯವಸ್ಥೆ ಇದರಲ್ಲಿದೆ. ಮತ್ತು ಇದರಲ್ಲಿ ವಿಶೇಷವಾಗಿ ಮೆಟ್ರೋ ರೈಲ್ ಮಾದರಿಯಲ್ಲಿದೆ. ಅತ್ಯಾಧುನಿಕ ತಂತ್ರಜ್ಞಾನಗಳನ್ನೆಲ್ಲ ಬಳಕೆ ಮಾಡಿದ್ದಾರೆ. ಒಂದು ಹೊಸ ಇದರಲ್ಲಿ ಕೂತಾಗ ಹೊಸ ಪರಿಕಲ್ಪನೆಗಳು ಬರ್ತದೆ, ಹೊಸ ಅನುಭವ ಆಗುತ್ತೆ, ಹೊಸ ಆನಂದ ಆಗುತ್ತೆ ಅಂತ ಒಂದು ವಿಶೇಷವಾಗಿರ್ತಕ್ಕಂಥ ರೈಲು ಇವತ್ತು. ಇದರಲ್ಲಿ ಊಟ, ಚಹಾ ತಿಂಡಿ ವ್ಯವಸ್ಥೆ, ಕ್ಯಾಟ್ರಿಂಗ್ ವ್ಯವಸ್ಥೆ ಎಲ್ಲವನ್ನು ಮಾಡಿದ್ದಾರೆ. ಮತ್ತು ಸ್ವಚ್ಛತೆಗೆ ಬಹಳ ಆದ್ಯತೆಯನ್ನು ಕೊಟ್ಟಿದ್ದಾರೆ. ಮತ್ತು ಹೋಗ್ತಾ ಇರಬೇಕಾದ್ರೆ ಎರಡೂ ಬದಿಯೂ ನೀವು ಇಡೀ ಪರಿಸರವನ್ನು, ಪ್ರಕೃತಿಯನ್ನು, ಸೌಂದರ್ಯವನ್ನು ಅನುಭವಿಸುವಂಥ ಇದಿದೆ.
ಸೊ ಅನುಭವಿಸ್ಬೋದು
ಹಾಗಾಗಿ ಭಾಳ ಅದ್ಭುತವಾಗಿರ್ತಕ್ಕಂಥ ರೈಲಿದು.
ಸರ್. ಈಗ ಕೇರಳಕ್ಕೆ ಎರಡು ಕೊಟ್ಟಿದ್ದಾರೆ ರೈಲು, ನಮ್ಮ ಕರ್ನಾಟಕದಲ್ಲಿ ಈಗ ಒಂದಿದೆ. ಸೊ ಈ ಮುಂದಿನ ದಿನಗಳಲ್ಲಿ ಹೆಚ್ಚಿನ ರೈಲಿಗೆ ನೀವು ಒತ್ತಾಯ ಮಾಡ್ತೀರಾ ಹೇಗೆ?
ಈಗಾಗಲೇ ಮಂಗಳೂರು ಕೊಚ್ಚಿ ಒಂದು ಕೇಳಿದ್ದೇನೆ, ಮಂಗಳೂರು ಬೆಂಗಳೂರು ಕೇಳಿದ್ದೇನೆ. ಮಾರ್ಚಿನೊಳಗೆ ನಮ್ಮ ಎಲೆಕ್ಟ್ರಿಫಿಕೇಷನ್ ಸಮಸ್ಯೆ ಪರಿಹಾರ ಆಗುತ್ತೆ. ಅದ ಕೂಡಲೇ ನಮಗೆ ಒಂದು ಮಂಗಳೂರು ಬೆಂಗಳೂರು ಬರುತ್ತೆ. ಇನ್ನು ಕೆಲವೇ ದಿನಗಳಲ್ಲಿ ಮಂಗಳೂರು ಕೊಚ್ಚಿಯೂ ಸಿಗುತ್ತೆ ನಮಗೆ.
Yes sir. So ಇದು ಕರ್ನಾಟಕದಲ್ಲಿ ಸರ್ ಟೂರಿಸಮ್ಗೆ ಒಂದು ಹೆಲ್ಪ್ಫುಲ್ ಆಗುವಂತ ನಿಮಗೆ ಅನಿಸ್ತದ?
ಖಂಡಿತವಾಗಿ ಮಂಗಳೂರು ಒಂದು ಧಾರ್ಮಿಕ ಪ್ರವಾಸ ಕೇಂದ್ರ, ಶೈಕ್ಷಣಿಕ ಕೇಂದ್ರ, ಉದ್ಯಮ ಕೇಂದ್ರ. ಗೋವಾನು ಅದೇ ರೀತಿ ಇರ್ತಕ್ಕಂಥದ್ದು. ಇವತ್ತು ಗೋವಾಕ್ಕೆ ಬಂದಿರತಕ್ಕಂಥ ಪ್ರವಾಸಿಗಳಿಗೆ ಮಂಗಳೂರಿಗೆ ಬರಬೇಕಿದ್ರೆ ಅನುಕೂಲ, ಮಂಗಳೂರಿಗೆ ಬಂದಿರತಕ್ಕಂಥ ಪ್ರವಾಸಿಗರಿಗೆ ಗೋವಾಕ್ಕೆ ಹೋಗ್ಲಿಕ್ಕೆ ಅನುಕೂಲ. ಮತ್ತು ಮುಂಬೈಯಲ್ಲಿ ಅತಿ ಹೆಚ್ಚು ಜನ ಮಂಗಳೂರಿನವರಿದ್ದಾರೆ. ಇದರಿಂದ ಮುಂಬೈ ಟ್ರೈನ್ ಸಮೇತ ವಂದೇ ಭಾರತ್ ಕನೆಕ್ಟ್ ಆಗ್ತದೆ. ಹಾಗೆ ಪ್ರವಾಸೋದ್ಯಮಕ್ಕೆ ಹೆಚ್ಚು ಆದ್ಯತೆ ಆಗುತ್ತೆ.
ಸರ್, ನಾರ್ಮಲಿ ಸರ್ ಈಗ ಟ್ರೈನ್ ಅಂತ ಹೇಳಿದರೆ ಒಬ್ಬರು ಬಡವರು, ಮಧ್ಯಮ ವರ್ಗದ ಜನರು ಅವರೇ ಜಾಸ್ತಿ ಅಪ್ರೋಚ್ ಮಾಡ್ತಾರೆ. ಸೊ ಇದು ಜನರಿಗೆ ರೀಚೇಬಲ್ ಇದೆಯಾ ಈ ಪ್ರೈಸ್?
ಖಂಡಿತವಾಗಿ ಇವತ್ತು ಜನ ಸೌಕರ್ಯ, ಸೌಲಭ್ಯ, ಸಮಯ ಇದೆಲ್ಲ ನೋಡ್ತಾರೆ. ಆಗ ಹಣದ ವ್ಯವಹಾರವನ್ನು ಮಾಡೋದಿಲ್ಲ. ಯಾಕಂದರೆ ಇದರಲ್ಲಿ ಹೋಗಿ ನಾಲ್ಕು ಗಂಟೆ ಅಲ್ಲಿ ತಲುಪಿದರೆ ಒಂದು ಐದಾರು ಗಂಟೆ ಉಳಿತಾ ಹೇಳಿದ್ರೆ ಅಲ್ಲಿ ಅವನಿಗೆ ಹೋಗಿ ಅದರಲ್ಲಿ ಅದರ ಲಾಭಾಂಶಗಳು ಸಿಗುತ್ತೆ. ಆ ಕಾರಣದಿಂದ ಇದನ್ನು ಯಾರು ಲೆಕ್ಕ ಹಾಕೋದಿಲ್ಲ.
ಸೊ ಸರ್, ಈಗ ಪ್ರಧಾನಿಯವರ ಈ ಕನಸಿನ ಕೂಸನ್ನು ಈಗಾಗಲೇ ಅಂದರೆ ಈ ಸೌಲಭ್ಯವನ್ನು ಈಗ ಜನರಿಗೆ ಒದಗಿಸಿರುವಂಥದ್ದು. ಸೊ ಕಾಂಗ್ರೆಸ್ ಎಲ್ಲ ಒಂದು ಕಡೆ ಸ್ವಲ್ಪ ಈ ಬಗ್ಗೆ ಕೊಂಕುಮದಲ್ಲಿ ಪ್ರದಾನ ಮಾಡ್ತಿದೆ ಅಂತ
ನೋಡಿ, ನರೇಂದ್ರ ಮೋದಿ ಅವರು ಏನೇನು ಯೋಜನೆ ತರ್ತಾರೋ ರಾಷ್ಟ್ರದ ಹಿತದೃಷ್ಟಿಯಿಂದ ಇದೆಲ್ಲದಕ್ಕೂ ಟೀಕೆ ಮಾಡ್ತಕ್ಕಂಥ, ವಿರೋಧಕ್ಕಾಗಿ ವಿರೋಧ ಮಾಡ್ತಕ್ಕಂಥ ಕಾಂಗ್ರೆಸ್ನ ಬುದ್ಧಿ.
ಅವರು ಅದೇ ಕಂಟಿನ್ಯೂಸ್ ಇರ್ತದೆ ಯಾವಾಗಲೂ ಹಾಗಾದ್ರೆ.
ಖಂಡಿತವಾಗಿ ಅವರು ಎಲ್ಲವನ್ನ ವಿರೋಧ ಮಾಡಬೇಕು ಅನ್ನುವಂಥ ಮಾನಸಿಕತೆ ಇದು ಸರಿಯಲ್ಲ ಒಂದು ವಿರೋಧ ಪಕ್ಷದ್ದು. ಆಗ ಇದು ಭಾಳ ಅದ್ಭುತವಾಗಿರ್ತಕ್ಕಂಥ ಯೋಜನೆ, ಇದನ್ನು ಟೀಕೆ ಮಾಡ್ತಾರೆ ಹೇಳಿದ್ರೆ ಅವರ ಮಾನಸಿಕತೆ ಏನು?
ಸರ್, ಇನ್ನೊಂದು ಈ ಇದರ ಒಟ್ಟಿಗೆ ಈಗ ರಾಮ ಜನ್ಮಭೂಮಿಯಲ್ಲಿ ಈಗ ವಾಪಸ್ ಈಗ ayodhya ಸಂಪೂರ್ಣವಾಗಿ ನಿರ್ಮಾಣ ಆಗ್ತಿರುವಂಥದ್ದು. ಸೊ ಈ ಬಗ್ಗೆ ಕೆಲವೊಂದು ಕಾಂಗ್ರೆಸ್ ಮುಖಂಡರು ಈ ಬಗ್ಗೆ ಸಾಕಷ್ಟು ಟೀಕೆ ವ್ಯಕ್ತಪಡಿಸಿರುವಂಥದ್ದು. ಇನ್ನೊಂದು ಕೆಲವರು ಅಲ್ಲಿ ಹೋಗ್ಲಿಕ್ಕೂ ರೆಡಿ ಇಲ್ಲ, ಇದನ್ನೊಂದು ಈ ಏನು ಟೆಂಪಲ್ ಮಾಡುವಂಥದ್ದೇ ವ್ಯರ್ಥ ಅಂತ ಹೇಳ್ಕೊಂಡು ಕೆಲವರು ಈಗ ಹೇಳಿಕೆ ಕೊಟ್ಟಿರುವಂಥದ್ದು. ಸೊ ಈ ಬಗ್ಗೆ ಏನು ಹೇಳಿಕೆ ಬಯಸ್ತೀವಿ ಸರ್?
ನೋಡಿ, ayodhya ಅದೊಂದು ಭಾವನೆಯ ಸಂಕೇತ, ಇಡೀ ಹಿಂದೂ ಸಮಾಜದ ಭಾವನೆಯ ಸಂಕೇತ. ayodhya ಹೋರಾಟ ಸಂದರ್ಭದಲ್ಲಿ ಬಹಳ ಕೆಟ್ಟದಾಗಿ ಕಾಂಗ್ರೆಸ್ನವ್ರು ನಡ್ಕೊಂಡ್ರು. ಆಗಲೂ ಹೇಳಿಕೆಗಳನ್ನು ಕೆಟ್ಟದಾಗಿ ಕೊಟ್ಟರು. ರಾಮ ಹುಟ್ಟಲೇ ಇಲ್ಲ ಅಂತ ಹೇಳಿದ್ರು, ರಾಮ ಯಾವ ಯಾವಾಗ ಹುಟ್ಟಿದ ಅಂತ ಕೇಳಿದ್ರು, ಬೇರೆ ಬೇರೆ ಅದನ್ನು ಟಾಯ್ಲೆಟ್ ಮಾಡಿ ಅಂತ ಹೇಳಿ. ಇವತ್ತು ಅಯೋಧ್ಯೆಯಲ್ಲಿ ಮಂದಿರ ನಿರ್ಮಾಣ ಆಗತಕ್ಕಂಥ ಸಂದರ್ಭದಲ್ಲಿ ಎಲ್ಲರೂ ಜಾತಿ ಮತ ಪಂಥ ಪಂಗಡ ಸೇರಿ ಅಲ್ಲಿ ಒಂದಾಗಬೇಕಿತ್ತು. ಅದು ಬಿಟ್ಟು ರಾಜಕೀಯ ಮಾಡತಕ್ಕಂಥದ್ದು ಕಾಂಗ್ರೆಸ್ಸಿನ ಬೌದ್ಧಿಕ ದಿವಾಳಿತನವನ್ನು ತೋರಿಸುತ್ತೆ.
ಸರ್, ಮುಂದಿನ ದಿನಗಳಲ್ಲಿ ಸರ್ ಮಂಗಳೂರಿಂದ ಅಯೋಧ್ಯೆಗೆ ನೇರವಾಗಿ ಬ ಟ್ರೈನ್ ಕೂಡ ಹಾಕುವುದಲ್ಲ ಅದು?
ಈಗಾಗಲೇ ಬೇಡಿಕೆ ಇಟ್ಟಿದ್ದೇವೆ, ನನಗೆ ವಿಶ್ವಾಸ ಇದೆ ಅದು ಬರುತ್ತೆ.
ಸೊ ಇದು ಸಂಸದ ನಳಿನ್ ಕುಮಾರ್ ಕಟೀಲ್ ಅವರ ಅಭಿಪ್ರಾಯ ಆಗಿರುವಂಥದ್ದು. ಕ್ಯಾಮರಾ ಪರ್ಸನ್ ಗಿರೀಶ್ ನಾಯ್ಕ್ ಜೊತೆ ಭರತರಾಜ್ ಕಲ್ಲಡ್ಕ, H N Suvarna News, Karwar.
ಇದು Asianet News Network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.